ತುಮಕೂರು ಜಿಲ್ಲಾ ಬಿಜೆಪಿಯಲ್ಲಿ ಲೋಕಸಭಾ ಟಿಕೆಟ್ ಲಾಬಿ. ಜಾತಿ ಲೆಕ್ಕಾಚಾರದಲ್ಲಿ ಟಿಕೆಟ್ಗಾಗಿ ಡಿಮ್ಯಾಂಡ್. ರಾಜೇಶ್ ಗೌಡ, ವಿ ಸೋಮಣ್ಣ ನಡುವೆ ಬಿಗ್ ಫೈಟ್. ಕೇಂದ್ರ ಸರ್ಕಾರದ ವಿರುದ್ಧ ಸಿಡಿದೆದ್ದ ಕೈ ನಾಯಕರು. ಫೆಬ್ರವರಿ 7ರಂದು ದೆಹಲಿಯಲ್ಲಿ ಕಾಂಗ್ರೆಸ್ ಪ್ರತಿಭಟನೆ. ಅದೇ ದಿನ ವಿಧಾನಸೌಧದ ಮುಂದೆ ಬಿಜೆಪಿ ಧರಣಿ. ರಾಜ್ಯಸಭೆಗೆ ಮೂವರ ಹೆಸರು ಶಿಫಾರಸಿಗೆ ರಾಜ್ಯ ಬಿಜೆಪಿ ನಿರ್ಧಾರ. ಆಕಾಂಕ್ಷಿಗಳು ಇದ್ದಾರೆ ಎಂಬ ಮಾಹಿತಿ ರವಾನಿಸೋಕೆ ಪ್ಲಾನ್. ರಾಜ್ಯಾಧ್ಯಕ್ಷರ ಮೂಲಕ ಹೈಕಮಾಂಡ್ಗೆ ಪಟ್ಟಿ ರವಾನೆ. ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ ಹನುಮ ಧ್ವಜ ದಂಗಲ್. ಮನೆ ಮನೆಗಳ ಮೇಲೆ ಕೇಸರಿ ಧ್ವಜ ಹಾರಿಸುವ ಅಭಿಯಾನ. ಬಾವುಟ ಇಳಿಸಿದ್ದಕ್ಕೆ ಸರ್ಕಾರದ ವಿರುದ್ಧ ಹೋರಾಟ. ಪ್ರತ್ಯೇಕ ರಾಷ್ಟ್ರದ ಬಗ್ಗೆ ಸಂಸದ ಡಿಕೆ ಸುರೇಶ್ ಮಾತು. ಸೋಲುವ ಭಯದಿಂದ ಭಾರತವನ್ನ ಪ್ರತ್ಯೇಕಿಸುವ ಮಾತು. ತುಕಡೆ ಗ್ಯಾಂಗ್ ಎಂದು ಬಿಜೆಪಿ ವ್ಯಂಗ್ಯದ ಪೋಸ್ಟ್.